ಹಾಯ್ ವೀಕ್ಷಕರೇ, ನಾನಿವತ್ತು ಪುಡಿ ಇಡ್ಲಿ ಮಾಡ್ತಾಯಿದ್ದೀನಿ. ಪುಡಿ ಇಡ್ಲಿ ಜೊತೆಯಲ್ಲಿ ಹೋಟೆಲ್ಗಳಲ್ಲೆಲ್ಲ ಕೊಡ್ತಾರಲ್ಲ kempu chutney, ನೀರು kempu chutney, ಅದು ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ ವೀಕ್ಷಕರೇ. ತುಂಬ ಈಸಿಯಾಗಿ ಕೂಡ ಮಾಡ್ಬೋದು. ಒಂದು ಸರಿ ನೀವು ಮಾಡಿಕೊಂಡ್ರೆ ಹಗ್ಲಗ್ಲ ಅದೇ ಮಾಡ್ಕೊಂಡು ತಿಂತೀರ ವೀಕ್ಷಕರೇ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ತೀನಿ. ಒಂದು ಗ್ಲಾಸು ನಾನು ಇಲ್ಲಿ ಇಡ್ಲಿ ಅಕ್ಕಿ ತೊಗೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಅಕ್ಕಿ ಇರುತ್ತೆ, ರೇಷನ್ ಅಕ್ಕಿ ಯಾವುದಾದ್ರೂ ತೊಗೊಳ್ಳಿ, ಪರವಾಗಿಲ್ಲ. ಅದೇ ಗ್ಲಾಸ್ ಮೆಷರ್ಮೆಂಟಲ್ಲಿ ನೋಡಿ, ನಾನು ಅಕ್ಕಿ ಏನು ತೊಗೊಂಡಿದ್ದೀನಲ್ಲ ಸೇಮ್ ಗ್ಲಾಸ್ ಮೆಷರ್ಮೆಂಟಲ್ಲಿ ಇಲ್ಲಿ ನಾನು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀನಲ್ಲ ಅಷ್ಟು ಉದ್ದಿನ ಕಾಳು ತೊಗೊಂಡಿದ್ದೀನಿ ನಾನು. ನೀವು ಉದ್ದಿನ ಬೇಳೆನಾದ್ರು ತೊಗೋಬೋದು, ಇಲ್ಲ ಉದ್ದಿನ ಕಾಳಾದರೂ ತೊಗೋಬೋದು. ನೋಡಿ, ಇದು ಸ್ಪೂನ್ ತೋರಿಸ್ತಿದ್ದೀನಲ್ಲ, ಈ ಸ್ಪೂನಲ್ಲಿ ನಾನು ಮೂರು ಸ್ಪೂನಷ್ಟು ಸಾಬುದಾನ್ ತೊಗೊಂಡಿದ್ದೀನಿ, ಸಬ್ಬಕ್ಕಿ ಅಂತ ಹೇಳ್ತೀವಲ್ಲ ಅದು. ಸೇಮ್ ಸ್ಪೂನ್ ಮೆಷರ್ಮೆಂಟಲ್ಲಿ ನಾನು ಮೂರು ಸ್ಪೂನು ಅವಲಕ್ಕಿ ತೊಗೊಂಡಿದ್ದೀನಿ, ಗಟ್ಟಿ ಅವಲಕ್ಕಿ. ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ನಾನು ನೆನೆ ಇಟ್ಕೊತೀನಿ. ನೋಡಿ ವೀಕ್ಷ ವೀಕ್ಷಕರೇ, ಈಗ ನಾನು ತೊಗೊಂಡಿರುವಂಥ ಇಂಗ್ರೀಡಿಯೆಂಟ್ಸ್ ಎಲ್ಲದನ್ನು ಕೂಡ ಒಂದೊಂದೇ ಹಾಕ್ತಾಯಿದ್ದೀನಿ. ಅಕ್ಕಿ ಹಾಕಿದೆ, ಈಗ ಉದ್ದಿನ ಕಾಳು ಕೂಡ ಹಾಕಿದ್ದೀನಿ, ಈಗ ಅದ್ರ ಜೊತೆ ಸಬ್ಬಕ್ಕಿ ಕೂಡ ಹಾಕ್ತಾಯಿದ್ದೀನಿ. ಅದಾದ ನಂತರ ಗಟ್ಟಿ ಅವಲಕ್ಕಿ ತೊಗೊಂಡಿದ್ದೀನಲ್ಲ ಮೂರು ಸ್ಪೂನ್, ಅದನ್ನು ಕೂಡ ಹಾಕಿದ್ದೀನಿ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ಮೆಂತ್ಯ ತೊಗೊಂಡಿದ್ದೀನಲ್ಲ ಅದನ್ನು ಕೂಡ ಹಾಕಿದ್ದೀನಿ. ಈಗ ನಾನು ಎಲ್ಲದನ್ನು ಕೂಡ ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀನಿ. ನೋಡಿ, ಈ ಥರ ಫಸ್ಟು ನಾವು ನೆನೆ ಇಡೋದಕ್ಕಿಂತ ಮುಂಚೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ನಾನು ಒಂದು ಎರಡರಿಂದ ಮೂರು ಸರಿ ಚೆನ್ನಾಗಿ ತೊಳೆದುಬಿಟ್ಟು ಅಕ್ಕಿನ ನೆನೆ ಇಟ್ಟಿದ್ದೀನಿ. ಇಲ್ಲಿ ನೆನೆ ಇಟ್ಟಾಗಲೂ ಅಷ್ಟೇ ಆದಷ್ಟು ಕೂಡ ಫುಲ್ಲು ಜಾಸ್ತಿ ನೀರು ಹಾಕಿ, ಯಾಕೆ ಅಂತಂದರೆ ನೋಡುವಾಗ ಸ್ಟಾರ್ಟಿಂಗ್ ಜಾಸ್ತಿ ಅನಿಸುತ್ತೆ ನೀರು ಹಾಕಿರೋದು, ಬಟ್ ಅದು ಸಬ್ಬಕ್ಕಿ ಇರ್ಬೋದು ಅವಲಕ್ಕಿ ಇರ್ಬೋದು ಎಲ್ಲ ಅದು ದಪ್ಪ ಆಗಿಬಿಟ್ಟು ಒಳಗಡೆ ಹೋಗ್ಬಿಡುತ್ತೆ. ಆವಾಗ ಸರಿಯಾಗಿ ನೆನೆಯೋದಿಲ್ಲ ಏನಿಲ್ಲ, ಹಾಗಾಗಿ ನೀರು ಜಾಸ್ತಿ ಹಾಕಿಡಿ. ಈಗ ನೋಡಿ, ಒಂದು ಸಿಕ್ಸ್ ಅವರ್ಸ್ ನೆನೆಸಿಟ್ಟಿದ್ದೀನಿ. ಇದಾದ ನಂತರ ಇವಾಗ ನಾನು ನುಣ್ಣಗೆ ನಾನು ರುಬ್ಕೋತಾ ಇದ್ದೀನಿ. ನಾನಿವಾಗ ತೋರಿಸ್ತೀನಿ ವೀಕ್ಷಕರೇ, ನಾನು ಎಷ್ಟು ನುಣ್ಣಗೆ ರುಬ್ಕೊಂಡಿದ್ದೀನಿ ಅಂತೇಳ್ಬಿಟ್ಟು. ಈಗ ನೋಡಿ, ನೋಡಿ ಒಂದು ಚೂರು ರವೆ ರವೆ ಇಲ್ಲ ಏನಿಲ್ಲ, ಫುಲ್ಲು ನುಣ್ಣಗೆ ರುಬ್ಬಿದ್ದೀನಿ. ಈ ಥರ ರುಬ್ಬಿ ನಾನು ಎಲ್ಲದನ್ನು ಎತ್ತಿಟ್ಕೊಂಡಿದ್ದೀನಿ. ಇದನ್ನು ನಾನು ರಾತ್ರಿ ಫರ್ಮೆಂಟೇಷನ್ ಆಗೋದಕ್ಕೆ ಅಂತ ಹೇಳ್ಬಿಟ್ಟು ಎತ್ತಿಡ್ತೀನಿ ವೀಕ್ಷಕರೇ. ಹಾಂ ನೋಡಿ, ಇವಾಗ ಬೆಳಿಗ್ಗೆ ಎದ್ದಾಗಿದೆ. ಈಗ ಆಲ್ರೆಡಿ ಹಿಟ್ಟು ಕೂಡ ಫರ್ಮೆಂಟೇಷನ್ ಆಗಿದೆ. ಈಗ ಸ್ವಲ್ಪ ನೋಡಿ ಗಟ್ಟಿ ಕೂಡ ಆಗಿದೆ ಹಿಟ್ಟು ಅಲ್ವಾ. ಸೊ ಇವಾಗ ಹಿಟ್ಟನ್ನು ನಾನು ಕ್ಲೀನಾಗಿ ಸ್ಟಿರ್ ಮಾಡ್ಕೊತಾ ಇದ್ದೀನಿ. ಮಾಡ್ಕೊಂಡಾದ ನಂತರ ಇವಾಗ ನಾನೇನು ಮಾಡ್ತೀನಿ, ಇವಾಗ ಇಡ್ಲಿ ಪ್ಲೇಟ್ ತೊಗೊತೀನಿ, ತಟ್ಟೆ ಇಡ್ಲಿ ಮಾಡ್ತಾಯಿದ್ದೀನಿ ನಾನು. ಸೊ ಇದಕ್ಕೆ ನಾನು ಒಂದೊಂದು ಪ್ಲೇಟಿಗೂ ಕೂಡ ನಾನು ಸ್ವಲ್ಪ ಆಯಿಲ್ನ ಗ್ರೀಸ್ ಮಾಡ್ತೀನಿ. ನಿಮ್ಮ ಮನೆಯಲ್ಲಿ ಆಯಿಲ್ ಇದ್ದರೆ ಆಯಿಲ್ ಹಾಕಿ, ಇಲ್ಲ ಅಂದರೆ ತುಪ್ಪ ಇಷ್ಟ ಆಯಿತು ಅಂದರೆ ತುಪ್ಪ ಹಾಕಿ, ಯಾವುದಾದ್ರೂ ಆಯಿತು ನಿಮ್ಮ ಇಚ್ಛೆಗನುಸಾರ. ನೋಡಿ, ಇವಾಗ ನಾನು ಒಂದೊಂದೇ ಪ್ಲೇಟನ್ನು ಇವಾಗ ನಾನು ಜೋಡಿಸ್ತಾ ಬರ್ತೀನಿ. ನೋಡಿ, ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಹಿಟ್ಟು ಹಾಕಿದ್ಮೇಲೆ ಈಗ ಜೋಡಿಸ್ಕೊಂಡಿದ್ದೀನಿ. ಇಲ್ಲಿ ನಾನು ಒಂದು ಕುಕ್ಕರ್ನ ತೊಗೊಂಡ್ಬಿಟ್ಟು ಈಗ ಅದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಕುದಿಯೋದಕ್ಕೆ ಅಂತ ಇಟ್ಟಿದ್ದೆ ನೀರನ್ನು. ನಿಮ್ಮ ಮನೆಯಲ್ಲಿ ಕುಕ್ಕರ್ ಇದ್ದ ಇದಿತ್ತು, ಇಡ್ಲಿ ಸ್ಟ್ಯಾಂಡ್ ಇತ್ತಂದರೆ ಅದನ್ನೇ ಯೂಸ್ ಮಾಡಿ, ಪರವಾಗಿಲ್ಲ. ನೋಡಿ, ಇವಾಗ ನಾನು ಒಂದು ಹನ್ನೆರಡು ನಿಮಿಷಗಳ ಕಾಲ ನಾನು ಇಡ್ಲಿ ಬೇಯಿಸಿದ್ದೆ. ಈಗ ಇಡ್ಲಿ ಕೂಡ ಈಗ ಬೆಂದಾಗಿದೆ ನೋಡಿ ವೀಕ್ಷಕರೇ, ತೆಗಿತಾ ಇದ್ದೀನಿ ಇವಾಗ. ಇದನ್ನು ತೆಗೆದಾದ ಮೇಲೆ ನಾನು ಒಂದು ತರ್ಟಿ ಸೆಕೆಂಡ್ಸಿಂದ ಫಾರ್ಟಿ ಫೈವ್ ಸೆಕೆಂಡ್ಸ್ ತಣ್ಣಗಾಗೋದಕ್ಕೆ ಬಿಡ್ತೀನಿ. ಈ ಅಷ್ಟೊತ್ತಿಗೆ ನಾವು ಚಟ್ನಿಗೆ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಈ ಬಟ್ಲಿ ತೋರಿಸ್ತಿದ್ದೀನಲ್ಲ, ಇದರೊಳಗೆ ನಾನು ಒಂದು ಬಟ್ಲಷ್ಟು ಹುರುಗಡ್ಲೆ ತೊಗೊಂಡಿದ್ದೀನಿ. ಆಮೇಲೆ ಇಲ್ಲಿ ಒಂದು ಆರು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಮೂರು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಗುಂಟೂರು ಮೆಣಸಿನ್ಕಾಯಿ ಸ್ವಲ್ಪ ಖಾರಕ್ಕೋಸ್ಕರ. ಆಮೇಲೆ ಇಲ್ಲಿ ಒಂದು ಎರಡರಿಂದ ಮೂರು ಇಂಚಷ್ಟು ಶುಂಠಿ ತೊಗೊಂಡಿದ್ದೀನಿ, ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಒಂದು ಮೂರೇ ಮೂರು ಪಳಕ್ಕೆ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಇಷ್ಟ ಇಲ್ಲ ಅಂದರೆ ಸ್ಕಿಪ್ ಮಾಡಿ. ಆಮೇಲೆ ಸ್ವಲ್ಪ ಹಸಿ ತೆಂಗಿನಕಾಯಿ ಒಂದೇ ಒಂದು ಸ್ಪೂನು, ಸ್ವಲ್ಪ ಹುಣಸೆ ಹಣ್ಣು, ಅದಾದಮೇಲೆ ಬೆಲ್ಲ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು. ಇಲ್ಲಿ ಒಗ್ಗರಣೆಗೆ ಸಾಸಿವೆ ತೊಗೊಂಡಿದ್ದೀನಿ. ಆಮೇಲೆ ಒಂದು ಮೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಸ್ವಲ್ಪ ಹಸಿ ಕರಿಬೇವು, ಎಣ್ಣೆ ಮತ್ತು ಉಪ್ಪು. ಇಷ್ಟೇ ವೀಕ್ಷಕರೇ ಈಗ ಬೇಕಾಗಿರೋದು. ಬನ್ನಿ ಇವಾಗ ಹೇಗೆ ಮಾಡೋದು ಅಂತೇಳ್ಬಿಟ್ಟು ಹೇಳ್ತಾ ಹೋಗ್ತೀನಿ. ಇಲ್ಲಿ ನಾನು ಮೊದಲಿಗೆ ಆ ಹುರುಗಡ್ಲೆ ತೊಗೊಂಡಿದ್ದೀನಲ್ಲ, ಅದನ್ನು ಇವಾಗ ನಾನು ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಇದು ಹಾಕಿದ ಮೇಲೆ ಈಗ ಮೆಣಸಿನ್ಕಾಯಿ ತೊಗೊಂಡಿದ್ದೀನಲ್ಲ, ಬ್ಯಾಡಗಿ ಮೆಣಸಿನ್ಕಾಯಿ, ಅದು ಹಾಕಿದ್ದೀನಿ. ಅದ್ರ ಜೊತೆ ಗುಂಟ್ನೂರು ಕೂಡ ಒಂದೆರಡು ಮೂರು ತೊಗೊಂಡಿದ್ನಲ್ಲ ಅದು ಹಾಕಿದ್ದೀನಿ. ಒಂದು ಮೂರು ಪೊಳಕ್ಕೆ ಬೆಳ್ಳುಳ್ಳಿ, ಆಮೇಲೆ ಸ್ವಲ್ಪ ಶುಂಠಿ, ಅದಾದಮೇಲೆ ಒಂದು ಚೂರೇ ಚೂರು ಹುಣಸೆ ಹಣ್ಣು, ಅದಾದಮೇಲೆ ಒಂದೇ ಒಂದು ಟೇಬಲ್ ಸ್ಪೂನಷ್ಟು ಹಸಿ ತೆಂಗಿನಕಾಯಿ ತೊಗೊಂಡಿದ್ದೆ, ಅದು ಕೂಡ ಹಾಕಿದ್ದೀನಿ. ಇಷ್ಟನ್ನು ಕೂಡ ಇವಾಗ ನಾನು ಗ್ರೈಂಡ್ ಮಾಡ್ಕೊಂಬರ್ತೀನಿ, ನೀರು ಹಾಕೋದಿಲ್ಲ ಏನಿಲ್ಲ. ಫಸ್ಟ್ ಹಾಗೇನೇ ರುಬ್ಕೊಂಬಂದೆ ನೋಡಿ, ಪೌಡರ್ ಥರ ಆಗಿದೆ. ಇವಾಗ ಇದಕ್ಕೆ ನಾನು ಬೆಲ್ಲನ ಆ್ಯಡ್ ಮಾಡ್ಕೊತೀನಿ, ಒಂದು ಕಾಲು ಟೇಬ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು. ನೋಡಿ, ಇಷ್ಟು ಬೆಲ್ಲ ಆ್ಯಡ್ ಮಾಡ್ಕೋಬೇಕು. ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ ಇದು. ಉಪ್ಪು, ಹುಳಿ, ಖಾರ, ಸ್ವಲ್ಪ ಸಿಹಿ ಎಲ್ಲದನ್ನು ಸಹ ಮಿಕ್ಸ್ ಆದಾಗ ತುಂಬ ಚೆನ್ನಾಗಿ ಕೊಡುತ್ತೆ. ಹಾಗಂತ ಸ್ವೀಟ್ ಸ್ವೀಟ್ ಏನೂ ಆಗಲ್ಲ ಚಟ್ನಿ. ಇವಾಗ ನಾನು ನೀರನ್ನು ಆ್ಯಡ್ ಮಾಡ್ಕೊಂಡ್ಬಿಟ್ಟು ಇವಾಗ ಮತ್ತೆ ಒಂದ್ಸರಿ ರುಬ್ಕೊಂಡು ಚಟ್ನಿ ತಯಾರಿಸ್ಕೊಂಡಿದ್ದೀನಿ. ನೋಡಿ ವೀಕ್ಷಕರೇ, ಇವಾಗ ನಾನು ಚಟ್ನಿ ಎಲ್ಲ ರುಬ್ಕೊಂಡಾಗಿದೆ. ಈಗ ನಾನು ಎಲ್ಲ ಒಂದು ಬಟ್ಲಿಗೆ ತೆಗೆದಿಟ್ಕೋತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಕ್ಲೀನಾಗಿ ಅದನ್ನು ನೀರನ್ನು ಕೂಡ ಎಲ್ಲ ತೊಳೆದ್ಬಿಟ್ಟು ಅದಕ್ಕೆ ಹಾಕ್ತಾಯಿದ್ದೀನಿ. ಯಾಕೆಂದರೆ ನಾವು ಚಟ್ನಿ ತೆಳ್ಳಗೆ ಮಾಡ್ಕೊತೀವಿ, ಸೇಮ್ ಹೋಟ್ಲು ಸ್ಟೈಲಲ್ಲೇ ಮಾಡ್ತಾ ಇರೋದ್ರಿಂದ ಸ್ವಲ್ಪ ತೆಳ್ಳಗಿರಬೇಕಾಗತ್ತೆ ಚಟ್ನಿ. ನಿಮ್ಮ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಇನ್ನೂ ಬೇಕು ಅಂದರೆ ಇನ್ನೊಂಚೂರು ತೆಳ್ಳಗೆ ಮಾಡ್ಕೊಳ್ಳಿ. ಇಲ್ಲಿ ಚಟ್ನಿಗೆ ಒಗ್ಗರಣೆ ಹಾಕೋದಕ್ಕೋಸ್ಕರ ಒಂದು ಚಿಕ್ಕದೊಂದು ಕಡಾಯಿ ತೊಗೊಂಡಿದ್ದೀನಿ. ಅದಕ್ಕೆ ನಾನು ಎಣ್ಣೆ ಕಾದಿದೆ, ಈಗ ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿದ ನಂತರ ಒಂದು ಮೂರು ಮೆಣಸಿನ್ಕಾಯಿ ತೊಗೊಂಡಿದ್ನಲ್ಲ ಒಗ್ಗರಣೆಗೆ, ಅದನ್ನು ಕೂಡ ಹಾಕಿದ್ದೀನಿ. ಅದ್ರ ಜೊತೆಯಲ್ಲಿ ಹಸಿ ಕರಿಬೇವು ಕೂಡ ಹಾಕಿದ್ದೀನಿ. ಅದಾದ ನಂತರ ಒಂದೇ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಉದ್ದಿನಬೇಳೆ ಹಾಕಿದ್ದೀನಿ. ಉದ್ದಿನಬೇಳೆ ನಾನೇನು ಅಲ್ಲಿ ಹೇಳಿಲ್ಲ, ಬಟ್ ನಿಮಗೆ ಇಷ್ಟ ಇತ್ತು ಅಂದರೆ ಹಾಕೊಳ್ಳಿ, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಉದ್ದಿನಬೇಳೆ ಹಾಕೋದ್ರಿಂದ ಒಂದು ಒಳ್ಳೆ ಫ್ಲೇವರ್ ಕೊಡುತ್ತೆ, ಘಮ ಕೊಡುತ್ತೆ. ಹಾಗಾಗಿ ಸ್ವಲ್ಪ ಉದ್ದಿನಬೇಳೆ ಹಾಕ್ಕೊಳ್ಳಿ. ಅದಾದ ನಂತರ ಆ ಒಗ್ಗರಣೆನೆಲ್ಲ ನಾನು ಇವಾಗ ಆ ಚಟ್ನಿಗೆ ಸುರಿದಿದ್ದೀನಿ. ಸುರಿದುಬಿಟ್ಟು ಇವಾಗ ನಾನು ಕ್ಲೀನಾಗಿ ಸ್ಟಿರ್ ಮಾಡಿ ಇಟ್ಕೊಂಡಿದ್ದೀನಿ, ಮಿಕ್ಸ್ ಮಾಡಿದ್ದೀನಿ ಕ್ಲೀನಾಗಿ ನಾನು. ನೋಡಿ, ಚಟ್ನಿಗೆ ಈಗ ಒಗ್ಗರಣೆ ಎಲ್ಲ ಹಾಕ್ಬಿಟ್ಟು ಈಗ kempu chutney ಕೂಡ ರೆಡಿ ಆಯಿತು. ಈಗ ನಾನಿಲ್ಲಿ ಆ ಇಡ್ಲಿನ ತೆಗೆದುಬಿಟ್ಟು ಆರಲಿಕ್ಕೆ ಅಂತ ಇಟ್ಟಿದ್ನಲ್ವ, ಒಂದು thirty five forty five thirty five to forty five seconds ತನಕನೂ ತಣ್ಣಗಾಗೋದಕ್ಕೆ ಅಂತೇಳ್ಬಿಟ್ಟು ಇಡಬೇಕು. ಯಾವುದೇ ಇಡ್ಲಿ ಆದ್ರೂ ಬಿಸಿನಲ್ಲಿ ತೆಗಿಯೋಕೆ ಹೋದರೆ ಅದು ಸ್ವಲ್ಪ ಅಂಟ್ಕೊಳ್ಳುತ್ತೆ, ಕಿತ್ಕೊಂಡಂಗಾಗುತ್ತೆ, ಕಿತ್ಕೊಂಡು ಬರುತ್ತೆ. ಹಾಗಾಗಿ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡಿ. ಈಗ ನೋಡಿ, ಸ್ವಲ್ಪ ಒಂದು ಸಿಕ್ಸ್ಟಿ ಸೆಕೆಂಡ್ಸ್ ಆಗಿದೆ, ತಣ್ಣಗಾಗಿದೆ. ಇವಾಗ ನಾನಿವಾಗ ಒಂದು ಸ್ಪೂನ್ನ ಸ್ವಲ್ಪ ನೀರನ್ನು ಎತ್ಕೋತೀನಿ. ಎತ್ಕೊಂಡ್ಬಿಟ್ಟು ನೀಟಾಗಿ ಬಿಡಿಸ್ಕೊಂಡು ಇವಾಗ ತೆಕ್ಕೊಂಡಿದ್ದೀನಿ. ನೋಡಿ, ಇಡ್ಲಿ ರೆಡಿ ಆಯಿತು. ಈಗ ಇನ್ನೂ ಒಂದು ಇಡ್ಲಿ ಅದನ್ನು ಕೂಡ ತೋರಿಸ್ತೀನಿ. ನೋಡಿ, ಈ ಥರ ಸುತ್ತ ಹಿಂಗೆ ಎಪ್ಕೊಂಡು ಬರಬೇಕು. ಇದಾದ ನಂತರ ಮೇಲಕ್ಕೆ ಹಂಗೆ ಹಿಂಗೆ ಎತ್ಕೋಬೇಕು. ನೋಡಿ, ಎಷ್ಟು ತೆಳ್ಳಗೆ ಸಾಫ್ಟ್ ಅಂದರೆ ಸಾಫ್ಟಾಗಿ ಒಳ್ಳೆ ಮಲ್ಲಿಗೆ ಹೂ ಥರ ಬಂದಿದೆ ಅಲ್ವಾ ಇಡ್ಲಿ. ಎಷ್ಟು ಚೆನ್ನಾಗಿದೆ ಅಂದರೆ ಸ್ಮೂತ್ ಅಂದರೆ ಸ್ಮೂತಾಗಿ ಒಳ್ಳೆ ಮಲ್ಲಿಗೆ ಹೂವು ಥರ ನೋಡಿ ಹೇಗೆ ಬಳಕಾಡ್ತಾ ಇದೆ ಅಲ್ವಾ ಇಡ್ಲಿ. ಈ ಥರ ಇರಬೇಕು ವೀಕ್ಷಕರೇ ಅಲ್ವಾ, ಈ ಥರ ಇಡ್ಲಿ ಮಾಡ್ಕೋಬೇಕು. ತುಂಬ ಸಾಫ್ಟ್ ಅಂದರೆ ಸಾಫ್ಟಾಗಿರೋ ಅಂಥ ಮಲ್ಲಿಗೆ ಹೂವು ಥರ ಆಗಿದೆ, ಅಷ್ಟು ಸಾಫ್ಟಾಗಿದೆ. ಇಡ್ಲಿ ರೆಡಿ ಮಾಡ್ಕೊಂಡ್ವಿ. ಈಗ ನೋಡಿ, ನಾನೀಗ ಪುಡಿ ಇಡ್ಲಿ ಹೇಗೆ ಮಾಡೋದು ಅಂತೇಳ್ಬಿಟ್ಟು ಹೇಳ್ತೀನಿ. ನಾನು ಲಾ ನೋಡಿ ಇವಾಗ ಟ ಅದು ಕಟ್ ಮಾಡಿನೂ ಕೂಡ ನಾನು ತೋರಿಸ್ತಾ ಇದ್ದೀನಿ, ಎಷ್ಟು ಸಾಫ್ಟಾಗಿ ಬಂದಿದೆ ನೋಡಿ ಅಲ್ವಾ. ಕಟ್ ಮಾಡಿದ್ರೆ ಸಾಕು, ಅಷ್ಟು ಸ್ಮೂತಾಗಿ ಸ್ಪಾಂಜಿ ಥರ ಇದೆ. ಈಗ ನೋಡಿ, ನಾನು ಅದನ್ನು ಪ್ರೆಸ್ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ, ಎಷ್ಟು ಸ್ಪಾಂಜಿ ಸ್ಪಾಂಜಿಯಾಗಿದೆ ಅಲ್ವಾ. ನೋಡಿ, ಎಷ್ಟು ಸಾಫ್ಟ್ ಅಂದರೆ ಸಾಫ್ಟಾಗಿ ಬಂದಿದೆ. ನೋಡಿ ಎಷ್ಟು ಸಾಫ್ಟಾಗಿದೆ, ಸ್ಪಾಂಜಿ ಸ್ಪಾಂಜಿ ಥರ ಇದೆ ಅಲ್ವಾ. ಈ ಥರ ಬರಬೇಕು ವೀಕ್ಷಕರೇ ಇಡ್ಲಿ, ಆವಾಗ ತುಂಬ ಅಂದರೆ ತುಂಬಾ ಚೆನ್ನಾಗಾಗುತ್ತೆ. ಈಗ ನೋಡಿ, ಇದಕ್ಕೆ ನಾನಿವಾಗ ಎರಡು ಪ್ಲೇಟಿಗೆ ಹಾಕ್ಕೊಂಡಿದ್ದೀನಿ ಒಂದೊಂದು ಇಡ್ಲಿನ. ಒಂದು ಪ್ಲೇಟಿಗೆ ಚಟ್ನಿ ಹಾಕಿ ಹಾಕ್ತಾಯಿದ್ದೀನಿ, ನೀರು ಚಟ್ನಿ. ಇವಾಗ ಕೆಂಪುದು ರೆಡಿ ಮಾಡ್ಕೊಂಡ್ವಲ್ಲ, ಅದು kempu chutney ಹಾಕಿದ್ದೀನಿ. ಇನ್ನೊಂದು ಪ್ಲೇಟಿಗೆ ಆ ಗನ್ ಪೌಡರ್ ಹಾಕ್ತಾಯಿದ್ದೀನಿ, ತುಪ್ಪ ಹಾಕ್ತಾಯಿದ್ದೀನಿ. ನೋಡಿ, ಫಸ್ಟು ನಾನು ತುಪ್ಪ ಹಾಕ್ತಾಯಿದ್ದೀನಿ. ತುಪ್ಪ ಎಲ್ಲ ಹಾಕಿದ್ದಾಯಿತು. ಈಗ ಗನ್ ಪೌಡರ್ ಹಾಕ್ತಾಯಿದ್ದೀನಿ. ಗನ್ ಪೌಡರ್ ವೀಡಿಯೋನ ನಾನು ಹಿಂದೆ ಮಾಡಿ ಹಾಕಿದ್ದೀನಿ ವಿಡಿಯೋದಲ್ಲಿ, ನೀವು ನೋಡಿ ಚೆಕ್ ಮಾಡ್ಕೊಳ್ಳಿ ವೀಕ್ಷಕರೇ. ನೋಡಿ, ಈಗ ಇದು ಪುಡಿ ಇಡ್ಲಿ ರೆಡಿ ಆಯಿತು. ಇಷ್ಟೇ ಪುಡಿ ಇಡ್ಲಿ ಅಂದರೆ ತುಪ್ಪ ಮತ್ತು ಅದ್ರ ಜೊತೆಲಿ ಚೆನ್ನಾಗಿ ಗನ್ ಪೌಡರ್ ಹಾಕಿದ್ರೆ ಅದು ರೆಡಿ. ಅದ್ರ ಜೊತೆಗೂ ಕೂಡ ನಾನೊಂದು ಸ್ವಲ್ಪ kempu chutney, ನೀರು ಚಟ್ನಿ ಮಾಡ್ಕೊಂಡಿದ್ದೀವಲ್ಲ, ಅದನ್ನು ನಾನು ಹಾಕಿದ್ದೀನಿ. ನೋಡಿ ವೀಕ್ಷಕರೇ, ಒಂದು ಕೆಂಪು ಚ kempu chutney ಜೊತೆಯಲ್ಲಿ ಪ್ಲೈನ್ ಇಡ್ಲಿ, ಒಂದು ಗನ್ ಪೌಡರ್ ಜೊತೆಯಲ್ಲಿ ಚಟ್ನಿ ಅಂದರೆ ಪುಡಿ ಇಡ್ಲಿ, ಎರಡನ್ನೂ ಕೂಡ ರೆಡಿ ಮಾಡಿಟ್ಟಿದ್ದೀನಿ ನಾನು. ಎರಡನ್ನೂ ಕೂಡ ಸೂಪರ್ ಅಂದರೆ ಸೂಪರಾಗಿರುತ್ತೆ ವೀಕ್ಷಕರೇ.
ನೋಡಿ ಎಷ್ಟು ಸಾಫ್ಟ್ ಅಂದರೆ ಸಾಫ್ಟಾಗಿದೆ, ಒಳ್ಳೆ ಮಲ್ ಮಲ್ಲಿಗೆ ಹೂ ಥರ ಬಳಕಾಡ್ತಾ ಇದೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ವೀಕ್ಷಕರೇ. ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ. ನಿಮಗೆ ಅದು ಕನ್ಸಿಸ್ಟೆನ್ಸಿ ಎಲ್ಲ ಎಷ್ಟೆಷ್ಟು ಬೇಕು ಅದೆಲ್ಲ ನಿಮಗೆ ಬೇಕಾದರೆ, ಆಮೇಲೆ ನಾನು ಏನೇನು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ, ಎಷ್ಟೆಷ್ಟು ತೊಗೊಂಡಿದ್ದೀನಿ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಬೇಕಂದರೆ ನೀವು ಒಂದ್ಸರಿ ಎಲ್ಲೂ ಚೆಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಮತ್ತು ಯಾರ್ಯಾರು ನನ್ನ ಚಾನಲಿಗೆ ಚ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ನನಗೊಂದು ಲೈ ನನ್ನ ವೀಡಿಯೋಕ್ಕೊಂದು ಲೈಕ್ ಕೊಡಿ. ಮತ್ತು ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋ ಕೂಡ ನೀವು ನೋಡ್ಬೋದು. ಅಲ್ಲಿ ಬೆಲ್ಲೈಕನ್ ಇರುತ್ತೆ, ಅದನ್ನು ಕೂಡ ಪ್ರೆಸ್ ಮಾಡಿ. ಆಲ್ ಅಂತ ಬಟನ್ ಇರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿದರೆ ನಾನು ಹಾಕುವಂಥ ಪ್ರತಿಯೊಂದು ವೀಡಿಯೋನು ನಿಮಗೆ ಬರುತ್ತೆ.